ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ರಾಮಾಯಣ ಎಂದ ಕೂಡಲೇ ರಾಮ, ಸೀತೆ, ಲಕ್ಷ್ಮಣರು ಅವರ 14 ವರ್ಷ ವನವಾಸ, ದಂಡಕಾರಣ್ಯ, ಚಿತ್ರಕೂಟ, ಧನುಷ್ಕೋಟಿ, ರಾಮೇಶ್ವರ ಹೀಗೆ ನಾನಾ ಸ್ಥಳಗಳ ಹೆಸರುಗಳು ಥಟ್ಟಂತ ನೆನಪಿಗೆ ಬರುತ್ತೆ. ಭಾರತ, ಶ್ರೀಲಂಕಾ ಸೇರಿದಂತೆ ರಾಮ, ಸೀತೆ, ಲಕ್ಷ್ಮಣ ಸಂಚರಿಸಿದ ಜಾಗಗಳೆಲ್ಲವೂ ಪವಿತ್ರ ಪುಣ್ಯಕ್ಷೇತ್ರಗಳಾಗಿಯೂ ನದಿ ಪರ್ವತಗಳಂತಹ ಸ್ಥಳಗಳು ಪ್ರೇಕ್ಷಣೀಯ ತಾಣಗಳಾಗಿವೆ. ರಾಮಾಯಣದಲ್ಲಿ ರಾಮ, ಸೀತೆ, ಲಕ್ಷ್ಮಣರ ವನವಾಸವೇ ಬಹಳ ಮುಖ್ಯವಾದ ಘಟ್ಟ. ತನ್ನ ರಾಜ್ಯವನ್ನ ಭರತನ ಕೈಗೊಪ್ಪಿಸಿ ವನವಾಸಕ್ಕೆ ಹೊರಟ ಶ್ರೀರಾಮನಿಗೆ ಪತ್ನಿ ಸೀತೆಯು ಜೊತೆಯಾಗ್ತಾಳೆ. ಅಣ್ಣನೆಲ್ಲೋ ನಾನಲ್ಲೇ ಎಂದು ಲಕ್ಷ್ಮಣ ಕೂಡ ವನವಾಸಕ್ಕೆ ತೆರಳುತ್ತಾನೆ. ಕಾಡಿನಲ್ಲಿ ತಮ್ಮ ವನವಾಸದ ಸಮಯದಲ್ಲಿ ರಾಮ, ಸೀತೆ ಮತ್ತು ಲಕ್ಷ್ಮಣರು ಚಿತ್ರಕೂಟದಿಂದ ಭಾರತದ ಬೃಹತ್ ದಂಡಕಾರಣ್ಯ ಎಂಬ ಅರಣ್ಯಕ್ಕೆ ಹೋದರು ಎಂದು ರಾಮಾಯಣದಲ್ಲಿ ತಿಳಿಸಲಾಗಿದೆ. ರಾಮಾಯಣದ ಪ್ರಕಾರ ಈ ಮೂವರು ಬಹಳ ಸುಂದರವಾದ ಆದರೆ ಭಯಾನಕವಾದ ಕಾಡಿನಲ್ಲಿ ಹಲವು ವರ್ಷಗಳನ್ನು ಕಳೆದರು ಎಂದು ಉಲ್ಲೇಖ ಸಿಗುತ್ತೆ. ಈ ದಂಡಕಾರಣ್ಯ ಆಗಿನ ಕಾಲದಲ್ಲಿ ರಾಕ್ಷಸರಿಂದ ತುಂಬಿತ್ತು. ಅಲ್ಲಿ ಹೋದವರು ಜೀವಂತವಾಗಿ ಬರುವುದಿಲ್ಲ ಎಂಬ ನಂಬಿಕೆ ಇತ್ತು. ಅಷ್ಟಕ್ಕೂ ರಾಮಾಯಣದಲ್ಲಿ ವಿವರಿಸಲಾದ ಆ ದಂಡಕಾರಣ್ಯ ನಿಜವಾಗೂ ಇದೆಯಾ? ಈಗ ಹೇಗಿದೆ? ಆ ದಟ್ಟಾರಣ್ಯದ ಉಲ್ಲೇಖವಾದರೂ ಏನು ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ತುಂಬಾ ದೊಡ್ಡ ಕಾಡು ಅಂತಂದ್ರೆ ಅದನ್ನ ಗೊಂಡಾರಣ್ಯ, ದಟ್ಟಡವಿ ಹೀಗೆ ಹೇಳುವುದಿದೆ. ಇಂತಹ ಪುರಾಣ ಪ್ರಸಿದ್ಧ ಅರಣ್ಯವೇ ಇಂದಿಗೂ ನಮ್ಮ ನಡುವೆಯೇ ಜೀವಂತವಾಗಿ ರಹಸ್ಯವನ್ನ ತುಂಬಿಕೊಂಡು ನಿಂತಿದೆ. ಅದುವೇ ದಂಡಕಾರಣ್ಯ. ದಂಡಕಾರಣ್ಯ ಎಂಬ ಹೆಸರು ಬರಲು ದಂಡಕ ಎಂಬ ರಾಜ ಕಾರಣನಾದ ಎಂಬ ಐತಿಹ್ಯವಿದೆ. ರಾಮಾಯಣದಲ್ಲಿ ಉಲ್ಲೇಖಿಸಲಾದ ಐತಿಹಾಸಿಕ ದಂಡಕಾರಣ್ಯ ಪ್ರದೇಶವು ಇದೀಗ ಹೇಗಿದೆ ಅನ್ನೋದನ್ನು ಗಮನಿಸಿದರೆ 92,200 ಚದರ ಕಿಲೋಮೀಟರ್ ವಿಸ್ತೀರ್ಣದಲ್ಲಿದೆ. ಇದು ಆಂಧ್ರ ಪ್ರದೇಶ, ಮಹಾರಾಷ್ಟ್ರ, ಛತ್ತೀಸ್ಗಢ, ಒಡಿಶಾ, ತೆಲಂಗಾಣ ಮತ್ತು ಕರ್ನಾಟಕ ಸೇರಿದಂತೆ ಪಶ್ಚಿಮದಲ್ಲಿ ಅಬುಜ್ಮರ್ ಬೆಟ್ಟಗಳನ್ನು ಮತ್ತು ಪೂರ್ವ ಘಟ್ಟಗಳನ್ನು ಒಳಗೊಂಡಿದೆ. ರಾಮಾಯಣದಲ್ಲಿ ಹೇಳಲಾದ ದಂಡಕಾರಣ್ಯದ ಬಹುತೇಕ ಭಾಗ ಛತ್ತೀಸ್ಗಢದ ಬಸ್ತಾರ್ ಜಿಲ್ಲೆಯಲ್ಲಿದೆ. ಈ ಪ್ರದೇಶವು ದಟ್ಟಕಾಡು, ವನ್ಯಜೀವಿಗಳು, ಜಲಪಾತಗಳು, ಪುರಾತನ ದೇವಾಲಯಗಳು, ಅರಮನೆಗಳು, ಬುಡಕಟ್ಟು ಜನರ ಮನೆಗಳು ಮತ್ತು ಬೆರಗುಗೊಳಿಸುವ ಬುಡಕಟ್ಟು ಕಲೆಗಳಿಗೆ ನೆಲೆಯಾಗಿದೆ. ತಿರತ್ಗಢ್ ಜಲಪಾತ, ಕಂಗೇರ್ಧಾರ, ಚಿತ್ರಧಾರ, ಮಾಂಡಾವ ಜಲಪಾತ ಸಂಯೋಜನೆಯಾಗಿದೆ. ದಂಡ ಎಂಬುದು ದಂಡಕ ಎಂಬ ರಾಕ್ಷಸನ ಮನೆ ಮತ್ತು ಅರಣ್ಯ ಎಂದರೆ ಕಾಡು ಎಂದರ್ಥ. ಆದ್ದರಿಂದ ಈ ಪ್ರದೇಶವು ರಾಕ್ಷಸರು ವಾಸಿಸುತ್ತಿದ್ದ ದಂಡ ಸಾಮ್ರಾಜ್ಯವಾಗಿತ್ತು. ಈ ಸ್ಥಳವು ರಾವಣನ ಲಂಕಾ ಸಾಮ್ರಾಜ್ಯದ ಅಧೀನದಲ್ಲಿತ್ತಂತೆ. ರಾವಣನ ಆಳ್ವಿಕೆಯಲ್ಲಿ ಲಂಕೆಯ ವಸಾಹತು ರಾಜ್ಯವಾಗಿತ್ತು. ರಾವಣನ ರಾಜ್ಯಪಾಲನಾದ ಖರನು ಈ ಪ್ರಾಂತ್ಯವನ್ನು ಆಳುತ್ತಿದ್ದ. ಈ ಅರಣ್ಯವು ರಾಮ ಮತ್ತು ಸೀತೆಯರ ಅನೇಕ ಸಾಹಸಗಳ ಸನ್ನಿವೇಶಕ್ಕೆ ಸಾಕ್ಷಿಯಾಗಿ ನಿಂತಿದೆ.
ರಾಮಾಯಣದ ಪ್ರಕಾರ ಇದು ಅನೇಕ ಮಾರಣಾಂತಿಕ ಜೀವಿಗಳು ಮತ್ತು ರಾಕ್ಷಸರ ನೆಲೆಯಾಗಿತ್ತಂತೆ. ಋಷಿಗಳು ವಿಂಧ್ಯ ಶ್ರೇಣಿಯನ್ನ ತಲುಪಲು ಈ ಕಾಡನ್ನ ದಾಟಬೇಕಿತ್ತಂತೆ. ಅಷ್ಟಕ್ಕೂ ಈ ರಾಕ್ಷಸ ದಂಡಕನ ಹಿನ್ನೆಲೆಯನ್ನೊಮ್ಮೆ ಕೆದಕಿದಾಗ ಈತ ಏನು ಸಾಮಾನ್ಯನಲ್ಲ. ದೇವಾನು ದೇವತೆಗಳನ್ನೇ ನಡುಗಿಸಿ ತನ್ನ ತಂಟೆಗೆ ಬಾರದಂತೆ ಎಚ್ಚರಿಕೆ ನೀಡಿದ್ದವನು. ಮಾನವರ ಮೂಲ ಪುರುಷನಾದ ಇಕ್ಷ್ವಾಕು. ಇವನ ತಂದೆ ವೈವಸ್ವತ ಇಡೀ ಭೂಮಂಡಲದ ಅಧಿಕಾರವನ್ನ ಕೊಟ್ಟ. ಆಡಳಿತವನ್ನ ನ್ಯಾಯ, ನೀತಿ, ಧರ್ಮದಿಂದ ಪರಿಪಾಲನೆ ಮಾಡುತ್ತಿದ್ದ. ಯಾಗ, ಯಜ್ಞ, ದಾನ ಧರ್ಮಗಳಂತಹ ಪುಣ್ಯ ಕೆಲಸಗಳನ್ನ ಹೆಚ್ಚು ಹೆಚ್ಚು ಮಾಡಿ ಬಹಳ ಪುಣ್ಯವನ್ನ ಸಂಪಾದಿಸಿದ್ದ. ಇವನಿಗೆ 100 ಜನ ಮಕ್ಕಳು. ಕೊನೆಯವನ ಹೆಸರೇ ದಂಡಕ. ಇವನು ಬಾಲ್ಯದಿಂದಲೇ ದುಷ್ಟ ಪ್ರವೃತ್ತಿಯವನಾಗಿದ್ದ. ಕೀಟಗಳಿಗೆ, ಪ್ರಾಣಿಗಳಿಗೆ, ಮಕ್ಕಳಿಗೆ ಹಿಂಸೆ ಕೊಟ್ಟು ಆನಂದಿಸುತ್ತಿದ್ದ. ಬೆಳೆದಂತೆ ಅದು ಜಾಸ್ತಿಯಾಗಿ ರಾಜನ ತನಕ ದೂರು ಬರುತ್ತಿತ್ತು. ಇಕ್ಷ್ವಾಕು ರಾಜ ಯೋಚಿಸಿದ, ಇಂತಹ ದುಷ್ಟ ಮಗನನ್ನ ರಾಜ್ಯದಲ್ಲಿ ಇಟ್ಟುಕೊಂಡರೆ ಕೆಟ್ಟ ಹೆಸರು ತಪ್ಪಿದ್ದಲ್ಲ, ಪ್ರಜೆಗಳು ತೊಂದರೆ ಪಡುತ್ತಾರೆ ಎಂದು ಯೋಚಿಸಿ ಮಗನನ್ನ ರಾಜ್ಯದಿಂದ ಬಹಳ ದೂರದ ವಿಂಧ್ಯ ಶೈವಲ ಪರ್ವತಗಳ ನಟ್ಟ ನಡುವೆ ಇರುವ ದಟ್ಟಾರಣ್ಯಕ್ಕೆ ಕಳುಹಿಸಿದ. ಹಿಂದೆಲ್ಲ ಕಾಡಿಗೆ ಕಳುಹಿಸುವುದು ಎಂದರೆ ಶಿಕ್ಷೆಯಾಗಿತ್ತು. ದುಷ್ಟನಾದ ದಂಡಕ ತನ್ನ ಕೆಲವು ದುಷ್ಟ ಗೆಳೆಯರೊಂದಿಗೆ ಕಾನನಕ್ಕೆ ಬಂದ. ಕೆಲವು ದಿನಗಳು ಮನಬಂದಂತೆ ಪ್ರಾಣಿಗಳನ್ನ ಬೇಟೆಯಾಡಿ ತಿನ್ನುವುದು, ಕಾಡಿನಲ್ಲಿ ಸಿಕ್ಕ ಹಣ್ಣು ಹಂಪಲುಗಳನ್ನ ತಿಂದು ಹೊಟ್ಟೆ ತುಂಬಿಸಿಕೊಂಡು ಕಾಡಿನ ತುಂಬೆಲ್ಲ ಬೇಕಾಬಿಟ್ಟಿಯಾಗಿ ಅಡ್ಡಾಡಿಕೊಂಡಿದ್ರು. ಹೀಗೆ ಒಂದು ದಿನ ಅಡ್ಡಾಡುತ್ತಿರುವಾಗ ರಾಕ್ಷಸ ಗುರು ಶುಕ್ರಾಚಾರ್ಯರು ಎದುರಾಗ್ತಾರೆ. ಅವರು ದಂಡಕನನ್ನ ವಿಚಾರಿಸಿದಾಗ ಶುಕ್ರಾಚಾರ್ಯರಲ್ಲಿ ತನ್ನ ತಂದೆ ತನ್ನನ್ನ ರಾಜ್ಯದಿಂದ ಉಚ್ಚಾಟನೆ ಮಾಡಿದ್ರು ಎಂದು ನೊಂದು ಹೇಳಿದ. ಈ ಮಾತು ಕೇಳಿದ ಶುಕ್ರಾಚಾರ್ಯರಿಗೆ ಸಿಹಿಯಾದ ಜೇನು ತಿಂದಂತಾಯಿತು. ಯಾಕಂದ್ರೆ ಶುಕ್ರಾಚಾರ್ಯರು ರಾಕ್ಷಸರ ಗುರು ತಾನೆ. ದಂಡಕನಿಗೆ ಹೇಳ್ತಾರೆ, ನೀನು ಚಿಂತಿಸಬೇಡ ಮಗು, ನಿನಗೆ ವಿದ್ಯೆ ಕಲಿಸುತ್ತೇನೆ ಎಂದರು. ಅಂದಿನಿಂದಲೇ ಶುಕ್ರಾಚಾರ್ಯರು ಅವನನ್ನ ಶಿಷ್ಯನನ್ನಾಗಿ ಸ್ವೀಕರಿಸಿದರು. ಸ್ವಭಾವದಿಂದ ದುಷ್ಟನಾದರೂ ಗುರುಗಳಿಂದ ಒಂದಷ್ಟು ಸಂಸ್ಕಾರವನ್ನ ಕಲಿತ. ಇಲ್ಲಿ ತನಕ ಕಾಡು ಪ್ರಾಣಿಗಳನ್ನ ಬೇಟೆಯಾಡಿ ಭಕ್ಷಿಸಿ ಹಣ್ಣು ಹಂಪಲು ತಿಂದು ಹೊಟ್ಟೆ ಹೊರೆದುಕೊಳ್ಳುತ್ತಿದ್ದ ಗೆಳೆಯರ ತಂಡ ಒಂದಾಗಿ ಯೋಚಿಸಿ ಹೊಲ ಗದ್ದೆ, ದವಸ ಧಾನ್ಯ, ಫಲ ಪುಷ್ಪಗಳ ತೋಟಗಳನ್ನು ಮಾಡ್ತಾರೆ. ಶೃಂಗಾರದಿಂದ ಕೂಡಿದ ದೊಡ್ಡ ಅರಮನೆಯನ್ನ ಕಟ್ಟುತ್ತಾರೆ. ಸಾಕಷ್ಟು ಆಳುಗಳು, ಆನೆ, ಕುದುರೆ, ರಥ, ಸಾರಥಿ ಎಲ್ಲವನ್ನ ಮಾಡಿಕೊಂಡ್ರು. ತಾನೇ ಕಟ್ಟಿದ ಸುಂದರವಾದ ನಗರಕ್ಕೆ ಮಧುಮಂತ ಎಂದು ಹೆಸರಿಟ್ಟ. ಕ್ರಮೇಣ ಶುಕ್ರಾಚಾರ್ಯರ ಅನುಮತಿ ಪಡೆದು ರಾಜನಾಗಿ ಶುಕ್ರಾಚಾರ್ಯರನ್ನೇ ರಾಜಗುರುವಾಗಿ ಮಾಡಿಕೊಂಡ. ಕೆಲವು ಕಾಲ ಅವನಿಷ್ಟದಂತೆ ರಾಜ್ಯಭಾರ ನಡೆಸುತ್ತಿದ್ದ. ಒಮ್ಮೆ ರಾಜ್ಯವನ್ನ ವಿಸ್ತರಣೆ ಮಾಡುವ ವಿಚಾರವಾಗಿ ಚರ್ಚಿಸಲು ಗುರು ಶುಕ್ರಾಚಾರ್ಯರ ಸಲಹೆಯನ್ನ ಕೇಳಬೇಕಿತ್ತು. ಆಗ ಶುಕ್ರಾಚಾರ್ಯರು ಅರಮನೆಯಲ್ಲಿರಲಿಲ್ಲ. ಅವರನ್ನ ಕಂಡು ಮಾತನಾಡಬೇಕೆಂದು ದಂಡಕ ಅವರ ಆಶ್ರಮಕ್ಕೆ ಹೋದ.
ಆಶ್ರಮದಲ್ಲಿ ಗುರುಗಳು ಇರಲಿಲ್ಲ. ಮುಖ್ಯ ಕಾರ್ಯನಿಮಿತ್ತ ಪರ ಊರಿಗೆ ಹೋಗಿದ್ರು. ಆ ವೇಳೆ ಗುರುಗಳ ಮಗಳು ಅರಜೆ ಇದ್ಲು. ಅರಜೆ ದಂಡಕನನ್ನ ಸ್ವಾಗತಿಸಿ ರಾಜನನ್ನ ಕಾಣುವಂತೆ ಗೌರವದಿಂದ ಕಂಡು ಆಶ್ರಮದ ರೀತಿಯಲ್ಲಿ ಸತ್ಕರಿಸ್ತಾಳೆ. ಅರಜೆ ಬಹಳ ಸೌಂದರ್ಯವತಿ. ಕಣ್ಣು ಕುಕ್ಕುವ ಅವಳ ಸೌಂದರ್ಯ, ಬಳುಕುವ ನಡಿಗೆ, ಮುದ್ದು ಮಾತು, ಮುಖ ಎಲ್ಲವನ್ನ ನೋಡಿದ ಅವನ ಮನಸ್ಸು ವಿಚಲಿತಗೊಳ್ತು. ಅವಳನ್ನ ತನ್ನತ್ತ ಒಲಿಸಿಕೊಳ್ಳುವ ಸಲುವಾಗಿ ಅತಿಯಾಗಿ ಹೊಗಳಿ ಕೊಂಡಾಡಿದ. ಆದರೆ ಅರಜೆ ಅವನ ಯಾವ ಮಾತುಗಳಿಗೂ ಮರುಳಾಗಲಿಲ್ಲ. ಕೊನೆಗೆ ಅವನೇ ಸೋತು ನನ್ನನ್ನು ವಿವಾಹವಾಗು ಎಂದು ಕೇಳಿದಾಗ ಆಕೆ ತಿರಸ್ಕರಿಸ್ತಾಳೆ. ಕೋಪ ಬಂದ ಆತ ಅವಳ ಮೇಲೆರಗಿ ಬಲಾತ್ಕಾರ ಮಾಡಿದ. ಅಸಹಾಯಕಳಾದ ಆಕೆ ಪ್ರತಿಭಟಿಸಲಾಗದೆ ಸೋತು ಹೋಗ್ತಾಳೆ. ಕೊನೆಗೆ ಅಳುತ್ತಾ ಮೂಲೆಯಲ್ಲಿ ಮುದುರಿ ಕುಳಿತುಕೊಳ್ತಾಳೆ. ಮನೆಗೆ ಬಂದ ಶುಕ್ರಾಚಾರ್ಯರು ಮಗಳ ಪರಿಸ್ಥಿತಿಯನ್ನು ಕಂಡು ವಿಚಾರಿಸಿದಾಗ ಆಕೆ ನಡೆದ ಸಂಗತಿಯನ್ನೆಲ್ಲ ನೋವಿನಿಂದಲೇ ಹೇಳಿಕೊಳ್ತಾಳೆ. ಕೋಪಗೊಂಡು ಸರ್ಪದಂತೆ ಬುಸುಗುಡುತ್ತಾ ಶುಕ್ರಾಚಾರ್ಯರು ಹೇಳ್ತಾರೆ, ಏಯ್ ದುಷ್ಟ, ನೀಚ, ಪಾಪಿಷ್ಠ, ನಿನ್ನ ಸುಂದರವಾದ ರಾಜ್ಯ ಮಧುಮಂತದಲ್ಲಿ 7 ದಿನಗಳ ಕಾಲ ಎಡೆಬಿಡದೆ ಧಾರಾಕಾರವಾಗಿ ಧೂಳಿನ ಮಳೆ ಸುರಿಯಲಿ. ಆ ಧೂಳಿನ ಮಳೆಯಿಂದ ನಿನ್ನ ಭವ್ಯವಾದ ಅರಮನೆ, ನಿನ್ನ ಸಂಪತ್ತು, ಸುಂದರವಾದ ನಗರ ನಾಶವಾಗಿ ಹೋಗಲಿ. ಮುಂದೆ ಎಂದೆಂದಿಗೂ ಅದು ಭಯಭೀತ ಅರಣ್ಯವಾಗೇ ಇರಲಿ ಎಂದು ದಂಡಕನಿಗೆ ಶಾಪ ಕೊಟ್ಟು ಬಿಡ್ತಾರೆ. ಶುಕ್ರಾಚಾರ್ಯರ ಶಾಪದಂತೆ 7 ದಿನಗಳ ಕಾಲ ಕಣ್ಣು ತೆರೆಯಲಾರದಷ್ಟು ಧೂಳಿನ ಮಳೆ ಸುರಿಯಿತು. ದಂಡಕ ಕಟ್ಟಿದ ರಾಜ್ಯ, ಅರಮನೆ ಎಲ್ಲವೂ ಧೂಳಿನಿಂದ ಮುಚ್ಚಿ ನೆಲಸಮವಾಯಿತು. ಅವನು, ಅವನ ಪರಿವಾರ, ವೈಭವ, ಅವನ ಗೆಳೆಯರು ಎಲ್ಲರೂ ಸರ್ವನಾಶವಾಗಿ ಹೋದರು. ಆ ಸಾಮ್ರಾಜ್ಯವು ಬಹಳ ವರ್ಷಗಳು ಹಾಗೆ ಪಾಳು ಬಿದ್ದಿತ್ತು. ಸಾಕಷ್ಟು ವರ್ಷಗಳು ಮಳೆ ಸುರಿದು ಮರ, ಗಿಡ, ಜಲಪಾತಗಳು ಸೃಷ್ಟಿಯಾದವು. ಬೆಟ್ಟ ಅಡವಿಯಾಯಿತು. ಜನರು ಅದನ್ನ ದಂಡಕ ಆಳಿದ ಜಾಗವಾದ್ದರಿಂದ dandakaranya ಎಂದು ಕರೆದರು. ಇಕ್ಷ್ವಾಕು ವಂಶದಲ್ಲಿ ಹುಟ್ಟಿದನಾದರೂ ದಂಡಕ ತನ್ನ ದುರ್ಗುಣಗಳಿಂದ ತಂದೆಯಿಂದ ತಿರಸ್ಕರಿಸಲ್ಪಟ್ಟ ಮತ್ತು ಗುರು ಶಾಪಕ್ಕೆ ಒಳಗಾಗಿ ನಾಡಿನಿಂದಲೇ ನಾಶವಾಗಿ ಹೋದ. ಈಗ ದಂಡಕಾರಣ್ಯವನ್ನ ನೋಡುತ್ತಾ ಸಾಗಿದಷ್ಟು ಎತ್ತ ನೋಡಿದರತ್ತ ವನರಾಶಿ, ಮುಗಿಲೆತ್ತರದ ಮರಗಳು, ದಟ್ಟ ಗಿಡ ಬಳ್ಳಿಗಳು, ಕಾಡು ಮೃಗಗಳು, ಪಶು ಪಕ್ಷಿಗಳು ಹಾಗೂ ಶೀತಲಗೊಂಡ ಅರಮನೆ, ಮನೆಗಳು ಕಟ್ಟಿದ ಅಡಿಪಾಯ, ದೇವಾಲಯಗಳು, ನದಿ, ತೊರೆ, ಜಲಪಾತ, ಪುಷ್ಕರಣಿಗಳು, ಕೆರೆಗಳು ಎಲ್ಲವೂ ಇದ್ದು ಪ್ರವಾಸಿಗರನ್ನ ಕೈಬೀಸಿ ಕರೆಯುವ ತಾಣವಾಗಿ ನಿಂತಿದೆ. ಸಂಶೋಧನೆಯಲ್ಲೂ ಕೂಡ ಇದು ರಾಮಾಯಣದ ಕಾಲದ್ದೇ ಎಂಬುದು ಸಾಬೀತು ಕೂಡ ಆಗಿದೆ. ವನವಾಸದ ಸಮಯದಲ್ಲಿ ಶ್ರೀರಾಮ, ಸೀತಾಮಾತೆ ಮತ್ತು ಲಕ್ಷ್ಮಣ ಇದೇ ಅರಣ್ಯ ಪ್ರದೇಶದಲ್ಲಿ ವಾಸವಾಗಿದ್ರು ಎಂದು ರಾಮಾಯಣ ಹೇಳುತ್ತೆ. ಅದಕ್ಕೆ ಪುಷ್ಟಿ ನೀಡುವಂತೆ ಇಲ್ಲಿ ದೊರೆತಿರುವ ಪಳೆಯುಳಿಕೆಗಳು ಸಾಬೀತಾಗಿರುವುದು ರಾಮಾಯಣ ಕಾಲ ನಡೆದಿತ್ತು ಅನ್ನೋದಕ್ಕೆ ಜೀವಂತ ಸಾಕ್ಷಿಯಾಗಿ ನೆಲೆ ನಿಂತಿವೆ. ಆದರೆ ಈ ಅರಣ್ಯದೊಳಗೆ ನಡೆದಾಡಿದವರಿಗೆ ಗೊತ್ತು ಆ ಗುಂಡಾರಣ್ಯದ ಮಹತ್ವ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.